ಹಲೋ ಹಾಯ್, ಇವತ್ತು ಎಲ್ಲಿ ಬಂದೀವಿ ಅಂದ್ರೆ ಇಲ್ಲಿ ಬಸವರಾಜ್ ಶಾಂತಿ ಫಿಲಮ್ಸ್ ಓನರ್ ಅದಾರ.
ಹೂಲಗೇರಿ ಗ್ರಾಮದ
ಹೂಲ್ಗಿರಿಗೆ.
ಹೂಲಿಗೆರೆ ಬಂದಿದ್ವಿ. ಒಂದು ಶೂಟಿಂಗ್ ಇತ್ತು, ಶೂಟಿಂಗ್ ಮುಗಿಸ್ಕೊಂಡ್ ಹೋಟೆಲ್ಗೆ ಹೋಗಿ ತೋಟಕ್ಕೆ ಬಂದ್ವಿ.
ಹೊಳ್ಳಿ ಅಲ್ಲಿ ಬಿಸಿ ಬಿಸಿ ಬಜ್ಜಿ ರೈಸ ತೊಗೊಂಡು.
ಎಗ್ ರೈಸ್ ತಿನ್ನಾಕತ್ತೀವು.
ಮಸಾಲೆ ರೈಸ್.
ಎಗ್ ರೈಸ್ ಅಲ್ರಿ, ಮಸಾಲೆ ರೈಸ್.
ಮಸಾಲೆ ರೈಸ್ ತಿನ್ನಾಕತ್ತೀವಿ.
ಎಗ್ ರೈಸ್ ಅನ್ನಲ್ಲ.
ಸಾರಿ.
ಇವರು ಡೈರೆಕ್ಟರ್ ಸರ್, ಇವ್ರ ವಿಲನ್ ಸರ್,
ಬಸವರಾಜ್ ಸೊಬರದ್ ಸರ್.
ಇವರು ಇರೋರಿ ಇಲ್ಲಿ ಅದಾರ ನೋಡ್ರಿ ಇವ್ರು.
ನಾವು ಕಡ್ಡಿ ಕೊರಿಯಾರು.
ಹಾಗೆ ನಮ್ಮ
ಹಾಗ ಇವ್ರ ಅಪ್ಪಾಜಿ ಅವ್ರೆ.
ನಾವು ಕಡ್ಡಿ ಕೊರಿಯಾರು.
ಕರೆ ಮಾಡತ್ತಾರನ.
ಅವ್ರು ಬೇರೆ ಮಾಡ್ಕೊತಾರ, ನೀವು ಬೇರೆ ಮಾಡ್ಕೊತಾರ.
ಖರೇನ್ರಿ?
ಯಮ್ನು RM films ಅವರಿಂದ ನಮಗೆ ತುಂಬ ಸಪೋರ್ಟ್ ಸಿಕ್ಕಿದೆ.
ಯಮನು ಆರ್ಯಮ್ ಅಂದ್ರೆ ಇವ್ರ ರೀ.
ಹಾಂ.
ಮುಂದೆ ಫಿಲಮ್ಸ್ ಹಚ್ಬೇಕು.
ಕಾಮೆಂಟ್ ಭಾರಿ ಕೊಟ್ರ.
ನಿಮಗೆದ್ದ ಕೊಟ್ಟಿವ್ರಿ ಮತ್ತೆ.
ವಿಲನ್ ಸರ್ ಹೆಂಗೆ ಕೂತಾರ ಗತ್ ನೋಡು ಗತ್.
<laughs> ಗತ್ತಂತ ಗತ್
ಏನ್ರಿ ನಗ್ತಿರಲ್ಲ?
ಖುಷಿ ಅದು ಎಲ್ಲ ಎಲ್ಲೈತಿ.
ಪ್ರಿಯ ವೀಕ್ಷಕರೇ, ಈಗ ಊಟ ಮಾಡೋ ಸಮಯ ಆದ ಕಾರಣ ನಾವು ಇವತ್ತು ಎಲ್ಲ
ಅಪ್ಪಾಜಿ ಅವ್ರು ಊಟಕ್ಕೆ ಕೊಡಾಕತ್ತಾರ,
ಅಪ್ಪಾಜಿಯವರು, ನಮ್ಮ ಅಪ್ಪಾಜಿಯವರಿಗೆ, ನಮ್ಮದಾಗ ಹಿರಿಯರು, ನಮ್ಮ ಅವರು ತಮ್ಮ
ಅಪ್ಪಾಜಿ. ನೋಡ್ರಿ
ಸೇವೆ
ಕೈಯಾರ ಊಟಕ್ಕೆ
ಕೈಯಾರು
ಮಾಡತ್ತಾರ ಸೇವೆ.
ಬಡ್ಸಾಕತ್ತಾರ.
ಎಲ್ಲರಿಗೆ ಊಟ ಕೊಡಾಕತ್ತಾರ.
ಹಳ್ಳಿ
ಅದು ತುಂಬ ಸಂತೋಷ ಅನಿಸ್ತೈತಿ.
ಸುಮಾರು ಉಳ್ಳಿಗಡ್ಡೆ ಹಾಕ್ರಿ ಸಂಜೆಗೆ ಮಕ್ಕಳು ಉಳ್ಳಿಗಡ್ಡೆ ಮತ್ತೆ ತಿಂದ್ರೆ ಕಾಣಕ.
ಎಲ್ಲರೂ ನೀವು ಕೂಡ ತಗೋರಿ.
ಉಳ್ಳಾಗಡ್ಡಿ ಹಾಕ್ರಿ,
ಎಮ್ನೂರು ಉಳ್ಳಿಗಡ್ಡೆ ಹಾಕ್ರಿ ಮೊದಲು ನೀವು.
ಪ್ರಿಯ ವೀಕ್ಷಕರೇ,
ಉಳ್ಳಿಗಡ್ಡೆ ತಿನ್ಬೇಕ ಸಮನ. ಏ ನೀವು ವಿಡಿಯೋ ಮಾಡಿದ್ರಿ ಅಲ್ಲ,
ವಿಡಿಯೋ ಮಾಡತ್ತೀವಿ ಮತ್ತೆ ಮೇಕಿಂಗ್ ವಿಡಿಯೋ.
ಅಲ್ಲಿ ಸರ್ಗೆ ಹಾಕ್ರಿ.
ನಾ ಮಾತಾಡಿದ ವಿಡಿಯೋ
ಉಳ್ಳಾಗಡ್ಡಿ ನಮ್ಗೆ ಸಾಕ್ ಬಿಡ್ರಿ.
ಇಲ್ಲಿ ಸರ್ಗೆ ಹಾಕ್ರಿ ಗೋವಿಂದ ಸರ್.
ಸರ್. ಯಾಕೆ ನಮ್ಮ ಉಳ್ಳಿಗಡ್ಡೆ ಬೇಡ, ನಮ್ಮ ಇನ್ನ ಲಗ್ನ ಇಲ್ಲ ಮುರಿದಿಲ್ಲ, ಉಳ್ಳಿಗಡ್ಡೆ ತಿಂದೆ. ಲಗ್ನ ಆದ್ರೆ ಉಳ್ಳಿಗಡ್ಡೆ, ಲಗ್ನ ಇಲ್ಲ ಇನ್ನ.
ಯಾರ್ರಿ
ಅಲ್ಲಿ ಸರ್ಗೆ ಹಾಕ್ರಿ ಮೊದಲು ರೀ, ಅವ್ರಿಗೆ ಬೇಕಾಗೈತಿ.
ನೋಡಾರ ಹೇಳ್ತಾರ್ರಿ.
ಇಮ್ಯುನಿಟಿ ಪವರ್ ಜಾಸ್ತಿ ಇದ್ದಾರ ಅದಾರ ರೀ.
ಉಳ್ಳಿಗಡ್ಡೆ ತಿಂದ್ರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ.
ತೋರಿ ಮಂಜೂರ, ಎಲ್ಲರೂ ತಗೋರಿ.
ಸರ್ಗೆ ಹಾಕ್ರಿ ಸರ್ ಉಳ್ಳಾಗಡ್ಡಿ ರೀ.
ಎಗ್ ರೈಸ್ ಐದ್ರೆ ಬರೋಬ್ಬರಿ ಆಕಿತ್ತು ನೋಡ್ರಿ.
ಹ್ಞೂ ಮಾಡಿ ಭೇಟಿ ಊಟ ಮಾಡಿ.
ಓಕೆ.